ನಮಸ್ಕಾರ ಎಲ್ಲರಿಗೂ ಸ್ಕೂಲ್ ಟೆಕ್ ಕರ್ನಾಟಕ ಚಾನಲ್ಗೆ ಸ್ವಾಗತ ನೀವು ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ಹೇಗೆ ಶೇರ್ ಮಾಡ್ಬೇಕಂದ್ರೆ ಶೇರ್ ಬಟನ್ ಮೇಲೆ ಒತ್ತಿ ವಾಟ್ಸಪ್ನಲ್ಲಿ ನಲ್ಲಿ ಲಿಂಕ್ ಕಳಿಸಿ ಆಯ್ತಾ ಸೊ ಅದೇ ರೀತಿ ನಾವು ಇವತ್ತು ನೋಡ್ತಾ ಇದ್ದೀವಿ ರೇಂಬೋ ಪಾರ್ಟ್ ಟು ಫಿಫ್ತ್ ರೇಂಬೋ ಪಾರ್ಟ್ ಟು ಏನಿದೆ ಫಸ್ಟ್ ಯೂನಿಟ್ ಏನಿದೆ ದ ವೈಸ್ ಮ್ಯಾನ್ ಅಂತ ಇದೆ ಅಲ್ವಾ ಸೊ ಅವುಗಳ ಎಲ್ಲ ಪ್ರಶ್ನೋತ್ತರಗಳನ್ನು ನಾವು ಇವತ್ತು ನೋಡೋಣ ಸೊ ಇವುಗಳನ್ನ ಏನ್ ಹೇಳಿದರೆ ನಾವು ಸೀಕ್ವೆನ್ಸ್ ದಿ ಫಾಲೋವಿಂಗ್ ಸೆಂಟೆನ್ಸಸ್ ಅಂಡ್ ರೈಟ್ ದೆಮ್ ಇನ್ ದಿ ಸ್ಪೇಸ್ ಪ್ರೊವೈಡೆಡ್ ಅಂತ ಇದೆ ನೀವು ಬರೀರಿ ಆಯ್ತಾ ನಾನು ಬರೋದಿಲ್ಲ ನಾನು ರಿಅರೆಂಜ್ ಮಾಡಿದೀನಿ ಆಯ್ತಾ ಸೊ ಫಸ್ಟ್ ಒನ್ ಬರುತ್ತೆ ಫಿಫ್ತ್ ಸೆಂಟೆನ್ಸ್ ಅಂದ್ರೆ ಫಸ್ಟ್ ಒನ್ ಯಾವುದು ಒನ್ಸ್ ದೇ ಆರ್ ಲೈವ್ ಬ್ಲೈಂಡ್ ಮ್ಯಾನ್ ಇನ್ ಎ ಸ್ಮಾಲ್ ಟೌನ್ ಫಸ್ಟ್ ಒನ್ ಸೆಕೆಂಡ್ ಒನ್ ಇಲ್ಲಿದೆ ಹಿ ಆಲ್ವೇಸ್ ಕ್ಯಾರಿಡ್ ಲೈಟೆಡ್ ಲ್ಯಾಂಪ್ ಥರ್ಡ್ ಒನ್ ಬಂದು ಒನ್ ಡಾರ್ಕ್ ನೈಟ್ ఫోర్త్ అూప్ ఆఫ్ మెన్ పార్ింగ్ బై యిట్లీ ఫార్స్ట్ వన్ ఈ ఫార్ దోస్ హూ క్యాట్ సి బ్లైండ్ మ్యాన్ సెవెంత్ దే ఫెల్ట్ అేమ్ డ్ ఐన్ సేడ్ సారి సెవెంత్ ఐతల్వా సో ఇన్ ముందే అవునా సెంటెన్స్ బరీరి తప్పదే అయితా సెకెండ్ ఇది आंसर दिंग प्रोवैडेड मैन वाज इंटलीजेंट मैन से अधर्स वेर प्रौड पीपल थर्ड वन वायड द ब्लैंड मैन कैरियर लैंप वेर एवर हि वेट बिकॉज अदर पीपल कुड फोर्थ how did other people feel at the end they felt ashamed fifth one do you think the people were right in making fun of blind man no it's wrong we should not make fun of others sixth one Nody, what time of the day was it when the blind man went out it was a dark night seventh one when do you say sorry when i do ರಾಂಗ್ ಐ ಸೆ ಸಾರಿ ಸೊ ಅದೇ ರೀತಿ ಬಿ ನೋಡಿ ಏನಿದೆ ಗ್ರಾಮರ್ ಅಂಡ್ ವೆಕ್ಯಾಬಲರಿ ಫಸ್ಟ್ ಒನ್ ದ ಪಿಕ್ಚರ್ ದ ಪಿಕ್ಚರ್ಸ್ ಗಿವನ್ ಬಿಲೋ ಶೋ ಸಮ್ ಆಕ್ಷನ್ಸ್ ಚೂಸ್ ದಿ ವರ್ಡ್ಸ್ ಫ್ರಾಮ್ ದಿ ಬಕೆಟ್ ಬ್ರಕೆಟ್ಸ್ ಟು ಕಂಪ್ಲೀಟ್ ದಿ ಗಿವನ್ ಸೆಂಟೆನ್ಸಸ್ ಆಯ್ತಾ ಸೊ ಇಲ್ಲೊಂದಿಷ್ಟು ವರ್ಡ್ ಕೊಟ್ಟಿದ್ದಾರೆ ಅವುಗಳನ್ನು ನಾವು ಸೆಂಟೆನ್ಸ್ ನಲ್ಲಿ ಹಾಕಬೇಕ ಆಯ್ತಾ ಫಸ್ಟ್ ಒನ್ ರೀಟಾ ಈಸ್ ಸಿಂಗಿಂಗ್ ನಿಹಾಲ್ ಈಸ್ ಮೇಕಿಂಗ್ ಡಾಲ್ಸ್ ಸುಮಿತ್ ಅಂಡ್ ಸುಧಾ ಆರ್ ಪ್ಲೇಯಿಂಗ್ ನೇಹಾ ಈಸ್ ರೇ ರೀಡಿಂಗ್ ಫಿಫ್ತ್ ಒನ್ ಇಶಾ ಇಸ್ ಡಾನ್ಸಿಂಗ್ ಅದೇ ರೀತಿ ಸಿ ನೋಡಿ ಏನಿದೆ ಫಸ್ಟ್ ಒನ್ ಆನ್ಸರ್ ದಿ ಫಾಲೋವಿಂಗ್ ಇನ್ ದಿ ಸ್ಪೇಸ್ ಪ್ರೊವೈಡೆಡ್ ವಾಟ್ ಈಸ್ ಯುವರ್ ಹಾಬಿ ಗಿವ್ ಡಿಟೇಲ್ಸ್ ಹಾಬಿ ಬಗ್ಗೆ ನಿಮ್ಮ ಏನೇನು ಅನಿಸಿಕೆ ಇದನ್ನೆಲ್ಲ ಇಂಗ್ಲಿಷ್ ನಲ್ಲಿ ಬರೆಯಿರಿ ಆಯ್ತಾ ನಾನು ಬರೆದಿದ್ದೀನಿ ಸೊ ನೀವು ಕಾಪಿ ಮಾಡ್ಕೋಬಹುದು ಬಿ लिस्ट दि वर्क युवर मदर डोम प्रिपेर फुड क्ल हाशिस युट चिल्र फीड इट अदा नोटी लिस्ट दि वर्क युवर फादर डर्स एट होंम वाटर दि प्लांट क्लीन दि गार वाशिस दि वेहिकल फीड्स एनिमल क्लीन दि कार ಪಿಕ್ಔಟ್ ದಿ ವರ್ಡ್ ದಟ್ ಡಸ್ ನಾಟ್ ಬಿಲಾಂಗ್ ಟು ದಿ ಗ್ರೂಪ್ ಅಂದ್ರೆ ಯಾವುದು ಗುಂಪಿಗೆ ಸೇರದ ಪದವನ್ನು ಹೊರಗೆ ತೆಗಿಬೇಕು ಫಸ್ಟ್ ಒನ್ ಗ್ರೇಪ್ಸ್ ಸೆಕೆಂಡ್ ಒನ್ ಟ್ರೀ ಥರ್ಡ್ ಒನ್ ಬನಾನಾ ಫೋರ್ತ್ ಒಂದು ಶೂಸ್ ಫಿಫ್ತ್ ಒನ್ ಫ್ಯಾನ್ ಐತಲ್ವಾ ಸೊ ಅದೇ ರೀತಿ ಮೂರನೇ ನೋಡ್ಬೋದು ನೀವು ಇಲ್ಲಿ ರೈಟ್ ಟೂ ಸೆಂಟೆನ್ಸಸ್ ಯೂಸಿಂಗ್ ಈಚ್ ವರ್ಡ್ ಗಿವನ್ ಬಿಲೋ ಆಸ್ ಶೋನ್ ಇನ್ ಎಕ್ಸಾಂಪಲ್ ದ ಫಸ್ಟ್ ಒನ್ ಹ್ಯಾಸ್ ಬಿನ್ ಮೇಡ್ ಹ್ಯಾಸ್ ಬಿನ್ ಡನ್ ಫಾರ್ ಯು ಅಂದ್ರೆ ಒಂದು ವರ್ಡ್ ಕೊಟ್ಟಿದರೆ ಅದರದು ಎರಡು ಸೆಂಟೆನ್ಸ್ ಬರಿಬೇಕು ಹೇಗಂದ್ರೆ ವಾಕಿಂಗ್ ಐ ಆಮ್ ವಾಕಿಂಗ್ ಐ ವಾಕ್ ಟು ಮೈ ಸ್ಕೂಲ್ ರೈಟಿಂಗ್ ಐ ಆಮ್ ರೈಟಿಂಗ್ ಐ ರೈಟ್ ಕಾಪಿ ರೈಟಿಂಗ್ ಡಾನ್ಸಿಂಗ್ ಐ ಆಮ್ ಡಾನ್ಸಿಂಗ್ ಐ ಡಾನ್ಸ್ ಭರತನಾಟ್ಯಂ ಫೋರ್ಥ್ 1 ಡ್ರಿಂಕಿಂಗ್ ಐ ಆಮ್ ಡ್ರಿಂಕಿಂಗ್ ಐ ಡ್ರಿಂಕ್ ವಾಟರ್ ಪ್ಲೇಯಿಂಗ್ ಐ ಆಮ್ ಪ್ಲೇಯಿಂಗ್ ಐ ಪ್ಲೇ ಕ್ರಿಕೆಟ್ ಈಟಿಂಗ್ ಐ ಆಮ್ ಈಟಿಂಗ್ ಐ ಈಟ್ ಆಪಲ್ ಆರ್ ಐ ಈಟ್ ऍನ್ ಆಪಲ್ ओके सो अदले सेवेंथ वन क्लैपिंग आई एम क्लैपिंग आई क्लैप विथ माय हैंड्स रीडिंग आई एम रीडिंग आई रीड स्टोरी बुक्स रनिंग आई एम रनिंग आई रन टू माय प्लेग्राउंड टेंथ वन नोडी किकिंग आई एम किकिंग आई किक दी बॉल इलेवेंथ वन जंपिंग आई एम जंपिंग आई जंप अप हाई ट्वेल्थ वन नैनो फुशिंग I am pushing I push the door 13th farming I am farming I farm the field 14th one teaching I am teaching I teach maths 15th stitching I am stitching I stitch stitch cloths fourth one hey nidhanodi play the game of the rhyming words with your friends and then write down write them down an example is given. Example: boy, toy. Okay. Ear, near, wear, fear. Sink, sink, wink, link, blink. I, my, sky, boy. Sky, high, fly, try. Hat, bat, mat, cat. Late, hate, date, gate. Milk, silk. Light, height, night, tight. Girl, pearl, curl. Dow, Love. flow, stove. हाउस माउस ब्लाउज, ब्लो फ्लो ग्लो लो स्कूल स्टूल फूल मिल्स, पिल्स, चेयर, चेर बेर् पियर, ट्री फ्री थ्री रन, बन नाइस, ड्रेस स्ट्रेस वर्ड टू मेक्ल फार मैं इन दि स्पे प्रोवैड एपल एपल मैंगो मैंगो बैट बेचस् बुक्स बस बस मैच मैच अम्रेला अम्रेला वर्ड वर्ड फिंगर्सिंग क्लास अदे रीति इन टेबल टेबल ग्लास गेम गेम स्टूडेंट स्टूडेंट ऐसा ಹಾರ್ನ್ ಹಾರ್ನ್ಸ್ ಮೊಬೈಲ್ ಮೊಬೈಲ್ಸ್ ಫ್ರೂಟ್ ಫ್ರೂಟ್ಸ್ ಮಂತ್ ಮಂತ್ ಇಯರ್ ಇಯರ್ಸ್ ಶೂ ಶೂಸ್ ಆಯ್ತಾ ಸೊ ಅದಾದ್ಮೇಲೆ ಇಲ್ಲಿ ಒಂದು ಸ್ವಲ್ಪ ಕೊಟ್ಟಿದ್ದಾರೆ ಆದರೆ ಇದು ಬೇರೆ ಫಾರ್ಮ್ನಲ್ಲಿ ಬರುತ್ತೆ ಚಿಲ್ಡ್ರನ್ ಚಿಲ್ಡ್ರನ್ ಟೂತ್ ಟೀತ್ ಓಕೆ ಸೊ ಅದಾದ್ಮೇಲೆ ಸಿಕ್ಸ್ ಒನ್ ಏನಿದೆ ಸಮ್ ವರ್ಡ್ಸ್ ಗಿವನ್ ಇನ್ ದಿ ಬಾಕ್ಸ್ ಲುಕ್ ಆಟ್ ದಿ ವರ್ಡ್ ಸರ್ಚ್ ುಕ್ ಆಟ್ ದಿ ವರ್ಡ್ ಸರ್ಚ್ ಬಾಕ್ಸ್ ರೈಟ್ ದಿ ಅಪೋಸಿಟ್ ಆಫ್ ದಿ ವರ್ಡ್ಸ್ ಗಿವನ್ ಇನ್ ದಿ ಬಾಕ್ಸ್ ಓಕೆ ಸೊ ಇಲ್ಲಿ ಒಂದು ಸ್ವಲ್ಪ ವರ್ಡ್ಸ್ ಕೊಟ್ಟಿದ್ದಾರೆ ಇವುಗಳ ಅಪೋಸಿಟ್ ವರ್ಡ್ ಗಳನ್ನ ಬಾಕ್ಸ್ ನಲ್ಲಿ ಕೊಟ್ಟಿದ್ದಾರೆ ಬಾಕ್ಸ್ ಹಾಕಿದ್ದೇನೆ ಫಸ್ಟ್ ಒನ್ ಹ್ಯಾಪಿ ಸ್ಯಾಡ್ ಬ್ಯೂಟಿಫುಲ್ ಅಗ್ಲಿ ಫುಲ್ ಇಶ್ ವೈಸ್ ರೈಟ್ ಟ್ರಾಂಗ್ ವೀಕ್ ಸ್ಟ್ರಾಂಗ್ ಸ್ಮಾಲ್ ಬಿಗ್ ಸ್ಲೋ ಫಾಸ್ಟ್ ಶಾರ್ಟ್ ಲಾಂಗ್

अ बुक्ट और अ पेन ऐ वाटू बै अ टॉय फिफ्त कलर डू यू लाइक रेड ग्रीन और ब्लू सो अद रीति पार्ट ह्यूम बांप्ली वर्ड यूजिंग एनी वन और टू आफ दीटर्स गिवन इन दॉक्सोता ಸೇ ಯು ವರ್ಡ್ಸ್ ನ ತಗೊಂಡು ಇಲ್ಲಿ ಹಾಕಿ ವರ್ಡ್ ರೆಡಿ ಮಾಡಬೇಕು ಐತಾ ಫಸ್ಟ್ ವನ್ ಹರ್ಡ್ ಸೆಕೆಂಡ್ ಹೆಡ್ ಸಾರಿ ಫಸ್ಟ್ ವನ್ ಹೆಡ್ ಸೆಕೆಂಡ್ ವನ್ ಮೌತ್ थर्ड ವನ್ ಹ್ಯಾಂಡ್ फोर्थ ವನ್ ನೀ ಫಿಫ್ಟ್ ವನ್ ಟಾಯ್ ಸಿಕ್ಸ್ತ್ ವನ್ ಐ ಸೆವೆನ್ತ್ ವನ್ ಇಯರ್ ಎಥ್ ವನ್ 노ーズ ನೈಥ್ ವನ್ ನೆಕ್ ಟೆன்த್ ವನ್ चेಸ್ಟ್ Eleventh ವನ್ ಫಿಂಗರ್ Twelfth ವನ್ leg 13th ವನ್ feet 14th back ಸೊ ಅದೇ ರೀತಿ ಅವುಗಳನ್ನ ಇಲ್ಲಿ ನಿಮಗೆ ಹೆಂಗ ನಿಮ್ಗೆ ಯಾವ್ಯಾವ ನೆನಪು ಬರುತ್ತಲ್ಲ ಅವುಗಳನ್ನೆಲ್ಲ ಲಿಸ್ಟ್ ಮಾಡಿ ಆಯ್ತಾ ಸೊ ಇಲ್ಲಿ ಮಾಡಿದೀನಿ ಬ್ಯಾಕ್ ಚಸ್ಟ್ ಇಯರ್ ಐ ಫೀಟ್ ಫಿಂಗರ್ ಹ್ಯಾಂಡ್ ಓಕೆ ಹೆಡ್ ನೀ ಲೆಗ್ ಮೌತ್ ನೆಕ್ ನೋಸ್ ಟೋ ಓಕೆ ಸೊ ಇಲ್ಲಿಗೆ ನಿಮ್ಮ ಫಸ್ಟ್ ಪಾಠ ಮುಗಿದಿರುತ್ತೆ ರೆಂಬೋನಾ ಸೊ ಆದ್ದರಿಂದ ಚಾನೆಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕಂದ್ರೆ ನಾವು ಇನ್ನು ನೆಕ್ಸ್ಟ್ ಯಾವ ಯಾವ ಪಾಠ ನೋಡೋಣ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನೆಕ್ಸ್ಟ್ ಸೆಕೆಂಡ್ ಮೈ ಕ್ಲಾಸ್ ರೂಮ್ ಈ ವಿಡಿಯೋ ಯಾವಾಗ ಹಾಕ್ತಿವಲ್ಲ ಸೊ ಯೂಟ್ಯೂಬ್ ಮುಖಾಂತರ ನಿಮಗೆ ನೋಟಿಫಿಕೇಶನ್ ಬರುತ್ತೆ ನೀವು ಆ ವಿಡಿಯೋವನ್ನ ಬೇಗ ನೋಡಬಹುದು ಆಯ್ತಾ ಸೊ ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿರಿ ಆಯ್ತಾ ಸೊ ನಾವು ಮತ್ತೆ ಮುಂದಿನ ಕ್ಲಾಸ್ ನಲ್ಲಿ ಭೇಟಿ ಆಗೋಣ